ಪದ್ಮಪುರಾಣದ ಆದಿಖಂಡದ ತೃತೀಯ ಅಧ್ಯಾಯ. ಋಷಿಗಳು ಹೇಳಿದರು, ಎಲ್ಲ ಪರ್ವತಗಳ, ನದಿಗಳ, ದೇಶಗಳ ಮತ್ತು ಭೂಮಿಯಲ್ಲಿರುವ ಪ್ರಸಿದ್ಧವಾದ ಬೇರೆ ವಸ್ತುಗಳ ಹೆಸರನ್ನು ತಿಳಿಸಿರಿ. ಎಲೆ ಶ್ರೇಷ್ಠನಾದ ಸೂತನೇ, ಪ್ರಮಾಣಜ್ಞನಾದ ನೀನು ಭೂಮಿಯ ಅಳತೆಯನ್ನು ಸಮಸ್ತ ಅರಣ್ಯಗಳನ್ನು ಹೇಳು. ಸೂತನು ಹೇಳಿದನು, ಎಲೆ ಮಹಾಪ್ರಾಜ್ಞರೇ, ವಿದ್ವಾಂಸರು ಪ್ರಪಂಚದಲ್ಲಿರುವ ಸಮಸ್ತ ಭೂತಗಳನ್ನು ಸಮಸ್ತ ವಸ್ತುಗಳಿಗೂ ಸಾಮಾನ್ಯ ಕಾರಣಗಳನ್ನಾಗಿ ಹೇಳುವರು. ಭೂಮಿ, ನೀರು, ವಾಯು, ಅಗ್ನಿ, ಆಕಾಶ ಇವು ತುದಿಯಿಂದ ಒಂದೊಂದು ಗುಣದಿಂದ ಅಧಿಕವಾಗಿರುವುವು. ಮೊದಲು ಭೂಮಿಯನ್ನು ಹೇಳಲು ಕಾರಣವೇನೆಂದರೆ ಸಮಸ್ತ ಗುಣಗಳಿಂದಲೂ ಕೂಡಿರುವಿಕೆಯೇ. ತತ್ವಜ್ಞರಾದ ಋಷಿಗಳು ಭೂಮಿಗೆ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಇವುಗಳೇ ಗುಣಗಳೆಂಬುದಾಗಿ ಹೇಳುವರು. ಎಲೆ ಬ್ರಾಹ್ಮಣ ಶ್ರೇಷ್ಠರೇ, ಜಲದಲ್ಲಿ ನಾಲ್ಕು ಗುಣಗಳಿರುವುವು, ಅದರಲ್ಲಿ ಗಂಧವಿಲ್ಲ. ತೇಜಸ್ಸಿಗೆ ಶಬ್ದ, ಸ್ಪರ್ಶ ಮತ್ತು ರೂಪ ಈ ಮೂರು ಗುಣಗಳು. ದ್ವಿಜರೇ, ವಾಯುವಿಗೆ ಶಬ್ದವೂ ಮತ್ತು ಸ್ಪರ್ಶವೂ ಗುಣಗಳು. ಆಕಾಶದಲ್ಲಿ ಶಬ್ದ ಒಂದೇ ಗುಣವು. ಈ ಐದು ಗುಣಗಳು ಪಂಚಭೂತಗಳಲ್ಲಿರುವುವು. ಈ ಪಂಚಭೂತಗಳು ಪರಸ್ಪರ ಅಧಿಕ್ಯ ನ್ಯೂನ್ಯತೆಯನ್ನು ಹೊಂದಿರುವಾಗ ಸಮವಾಗಿರುವುವು. ಈ ಪಂಚಭೂತಗಳು ನ್ಯೂನ್ಯಾಧಿಕ ಭಾವವನ್ನು ಹೊಂದಿದಾಗ ಪ್ರಾಣಿಗಳು ದೇಹ ಧಾರಣೆ ಮಾಡುವುವು. ಹಾಗಿಲ್ಲದಿದ್ದರೆ ದೇಹವೇ ಉತ್ಪನ್ನವಾಗುವುದಿಲ್ಲ. ಇವು ಕ್ರಮವಾಗಿ ನಾಶವುಂಟಾಗುತ್ತವೆ. ಹೇಗೆಂದರೆ ಪೃಥ್ವಿಗೆ ಜಲದಲ್ಲಿ, ಜಲಕ್ಕೆ ತೇಜಸ್ಸಿನಲ್ಲಿ, ತೇಜಸ್ಸಿಗೆ ವಾಯುವಿನಲ್ಲಿ, ವಾಯುವಿಗೆ ಆಕಾಶದಲ್ಲಿ. ನಾಶವು ಕ್ರಮವಾಗಿ ಉತ್ಪತ್ತಿಯೂ ಕೂಡ ಆಗುತ್ತದೆ. ಅಂದರೆ ಆಕಾಶಾದಿ ಕ್ರಮದಿಂದ. ಹೀಗೆ ಭೂತಗಳಿಗೆ ಹೇಳಿದ ಧರ್ಮಗಳೆಲ್ಲವೂ ಈಶ್ವರನಿಂದಲೇ ಬರುತ್ತವೆ. ಕಣ್ಣಿಗೆ ಕಾಣುವ ವಸ್ತುಗಳೆಲ್ಲವೂ ಪಂಚಭೂತಗಳು ಸೇರಿ ಉಂಟಾಗಿರುವುವು. ಕಣ್ಣಿಗೆ ಕಾಣುವ ಪದಾರ್ಥಗಳಿಗೆ ಮಾತ್ರ ಮನುಷ್ಯರು ಪ್ರಮಾಣಗಳನ್ನು ಊಹಿಸುವರು. ದೃಗ್ಗೋಚರವಲ್ಲದ ಪದಾರ್ಥಗಳನ್ನು ಊಹೆಯಿಂದಲೇ ನಿರ್ಣಯಿಸಬಾರದು, ಅವುಗಳನ್ನು ಶಾಸ್ತ್ರದಿಂದಲೇ ನಿರ್ಣಯಿಸಬೇಕು. ಮುನಿವರ್ಯರೇ, ಸುದರ್ಶನ ದ್ವೀಪವನ್ನು ವರ್ಣಿಸುವೆನು. ಮಹಾಭಾಗ್ಯಶಾಲಿಗಳೇ, ಈ ದ್ವೀಪವು ಚಕ್ರದಂತೆ ಗುಂಡಾಗಿರುವುದು ಮತ್ತು ಇದು ನದಿಗಳ ಜಲದಿಂದಲೂ ಸಮುದ್ರದಂತಿರುವ ಪರ್ವತಗಳಿಂದಲೂ ಕೂಡಿರುವುದು. ಈ ದ್ವೀಪದಲ್ಲಿ ನಾನಾ ವಿಧವಾದ ಪಟ್ಟಣಗಳಿರುವುವು, ಸುಂದರವಾದ ದೇಶಗಳಿರುವುವು. ಹೂವು ಹಣ್ಣುಗಳಿಂದ ಕೂಡಿದ ವೃಕ್ಷಗಳಿರುವುವು, ಬೇಕಾದ ಧನಧಾನ್ಯಗಳಿರುವುವು. ಈ ದ್ವೀಪದ ಸುತ್ತಲೂ ಲವಣ ಸಮುದ್ರವಿರುವುದು. ಕನ್ನಡಿಯಲ್ಲಿ ಮುಖವನ್ನು ನೋಡುವಂತೆ ಈ ದ್ವೀಪವನ್ನು ಎಲ್ಲ ಕಡೆಯಲ್ಲಿಯೂ ನೋಡಿ ತಿಳಿದುಕೊಳ್ಳಬಹುದು. ಈ ದ್ವೀಪದ ಅಂಶದ್ವಯದಲ್ಲಿ ಪಿಪ್ಪಲಖಂಡವು, ಇನ್ನು ಅಂಶದ್ವಯದಲ್ಲಿ ಶಶಖಂಡವೂ ಸಹ ಇರುವು. ಈ ಖಂಡಗಳು ಎಲ್ಲ ಔಷಧಿಗಳಿಂದ ತುಂಬಿರುವು. ಮಿಕ್ಕ ಜಾಗದಲ್ಲೆಲ್ಲ ನೀರು ತುಂಬಿಕೊಂಡಿರುವುದು. ಇದರಿಂದಲೇ ಬಾಕಿ ವಸ್ತುಗಳು ಸಂಕ್ಷೇಪವಾಗಿ ಇವೆ ಎಂದು ಹೇಳಲ್ಪಟ್ಟವು ಎಂದು ಭಾವಿಸಬೇಕು. ಋಷಿಗಳು ಹೇಳಿದರು, ಎಲೆ ಬುದ್ಧಿಶಾಲಿಯಾದ ಸೂತನೇ, ಯಾವ ಖಂಡವನ್ನು ಸಂಕ್ಷೇಪದಿಂದ ತಿಳಿಸಿದೆಯೋ ಆ ದ್ವೀಪದ ಗುಣಗಳನ್ನೆಲ್ಲ ತಿಳಿದುಕೊಂಡಿರುವ ನೀನು ವಿಸ್ತಾರವಾಗಿ ನಮಗೆ ಹೇಳು. ಶಶಖಂಡದಲ್ಲಿ ಭೂಮಿಯ ಅವಕಾಶವೆಷ್ಟಿರುವುದು ಅದನ್ನು ನಮಗೆ ತಿಳಿಸು. ಅನಂತರ ಪಿಪ್ಪಿಲ ಖಂಡವನ್ನು ತಿಳಿಸುವೆಯಂತೆ. ಹೀಗೆಂಬುದಾಗಿ ಕೇಳಿದ ಪ್ರಶ್ನೆಗೆ ಸೂತ ಪುರಾಣಿಕನು ಮುಂದೆ ಹೇಳುವಂತೆ ಉತ್ತರ ಹೇಳಿದನು. ಎಲೆ ಪ್ರಾಜ್ಞೆ ಸಂಪನ್ನರಾದ ಮುನಿಗಳೇ, ಪೂರ್ವ ಪಶ್ಚಿಮ ಸಮುದ್ರ ಪರ್ಯಂತ ಹಬ್ಬಿರುವ ಈ ಆರು ವಿಸ್ತಾರವಾದ ಪೂರ್ವ ದಿಕ್ಕಿನಲ್ಲಿರುವವು. ಹಿಮವತ್ ಪರ್ವತವು, ಹೇಮಕೂಟವು, ಪರ್ವತ ಶ್ರೇಷ್ಠವಾದ ನಿಷಧವು, ವೈಡೂರ್ಯ ಮಣಿಗಳಿಂದ ಕೂಡಿರುವ ನೀಲ ಪರ್ವತವು, ಮೊಲದ ಆಕಾರವುಳ್ಳ ಶ್ವೇತ ಪರ್ವತವು ಎಂಬುದಾಗಿ ಆ ಆರು ಪರ್ವತಗಳಲ್ಲಿ ಇವು ಐದು ಪರ್ವತಗಳು. ಆರನೆಯದಾದ ಶೃಂಗ ಪರ್ವತವು ಎಲ್ಲ ಖನಿಜ ಪದಾರ್ಥಗಳಿಂದಲೂ ತುಂಬಿರುವುದು. ಆ ಆರು ಪರ್ವತಗಳು ಸಿದ್ಧರಿಗೂ ಚಾರಣರಿಗೂ ವಾಸಸ್ಥಾನವಾಗಿರುವುವು. ಆ ಪರ್ವತಗಳ ಒಳಭಾಗಗಳು ಸಹಸ್ರಾರು ಯೋಜನ ವಿಶಾಲವಾಗಿರುವುವು. ಎಲೆ ಸದಾಚಾರ ಸಂಪನ್ನರೇ, ಈ ಪರ್ವತಗಳಲ್ಲಿರುವ ದೇಶಗಳೆಲ್ಲ ಪುಣ್ಯ ಪ್ರಚುರವಾಗಿರುವುವು. ಹಾಗೆಯೇ ವರ್ಷಗಳು ಕೂಡ ಪುಣ್ಯದಿಂದ ಕೂಡಿರುವುವು. ಆ ದೇಶಗಳಲ್ಲಿ ಎಲ್ಲ ಕಡೆಗಳಲ್ಲಿಯೂ ನಾನಾ ಜಾತಿಯ ಪ್ರಾಣಿಗಳು ವಾಸಿಸುವುವು. ನಮ್ಮಾಶ್ರಮಗಳೆಲ್ಲವೂ ಭಾರತ ವರ್ಷದಲ್ಲಿರುವುವು. ಇದೇ ಭರತ ವರ್ಷವು. ಇದರಾಚೆಗೆ ಹೈಮವತ ವರ್ಷವಿರುವುದು. ಹೇಮಕೂಟ ಪರ್ವತದ ಆಚೆ ಹರಿವರ್ಷವಿದೆ ಎಂದು ಹೇಳುವರು. ನೀಲಪರ್ವತದ ದಕ್ಷಿಣಕ್ಕೂ ನಿಷಧ ಪರ್ವತದ ಉತ್ತರಕ್ಕೂ ಪೂರ್ವದ ಕಡೆಗೆ ಮಾಲ್ಯವರ್ತ ಪರ್ವತವಿರುವುದು. ಎಲೆ ಮಹಾಭಾಗ್ಯಶಾಲಿಗಳೇ, ಆ ಮಾಲ್ಯವತ್ ಪರ್ವತದಿಂದಾಚೆಗೆ ಗಂಧಮಾದನವಿರುವುದು. ಮಾಲ್ಯವತ್ ಪರ್ವತಕ್ಕೂ ಗಂಧಮಾದನ ಪರ್ವತಕ್ಕೂ ಮಧ್ಯದಲ್ಲಿ ಮಧ್ಯಾಹ್ನದ ಸೂರ್ಯನಂತೆಯೂ ಹೊಗೆಯಿಲ್ಲದ ಅಗ್ನಿಯಂತೆಯೂ ಹೊಳೆಯುವ ದುಂಡಾದ ಸುವರ್ಣಮಯವಾದ ಮೇರು ಪರ್ವತವಿರುವುದು. ಇದರ ಎತ್ತರವು 84,000 ಯೋಜನವು ಮತ್ತು ಇದರ ಕೆಳಭಾಗದ ಅಳತೆಯೂ ಸಹ ಅಷ್ಟೇ ಆಗಿರುತ್ತದೆ. ಇದು ಮೇಲೆ ಕೆಳಗೆ ಮತ್ತು ತನ್ನ ಸುತ್ತಲೂ ಲೋಕಗಳನ್ನು ಆವರಿಸಿಕೊಂಡಿರುತ್ತದೆ. 8 ದ್ವೀಪದೊಳಗೆ ಇದರ ಪಾರ್ಶ್ವಗಳಲ್ಲಿ 4 ದ್ವೀಪಗಳಿರುವುವು. ಭದ್ರಾಶ್ವ, ಕೇತುಮಾಲ, ಜಂಬೂದ್ವೀಪ ಮತ್ತು ಪುಣ್ಯವಂತರಾದ ಜನರಿಗೆ ಆಶ್ರಯವಾದ ಉತ್ತರ ಕುರು ಎಂಬ ಇವೇ 4 ದ್ವೀಪಗಳು.
ಸುಪಾರ್ಶ್ವನ ಪುತ್ರನಾದ ಸುಮುಖವೆಂಬ ಪಕ್ಷಿಯು ಸುವರ್ಣಮಯವಾದ ಕಾಗೆಗಳನ್ನು ನೋಡಿ ಹೀಗೆ ಯೋಚಿಸಿತು: ಮೇರು ಪರ್ವತಕ್ಕೆ ಪಕ್ಷಿಗಳಲ್ಲಿ ಉತ್ತಮವೂ ಮಧ್ಯಮವೂ ಮತ್ತು ಅಧಮವೂ ಎಂಬ ವಿವೇಕವೇ ಇಲ್ಲ. ಆದುದರಿಂದ ಈ ಪರ್ವತವನ್ನು ಬಿಟ್ಟು ದೂರ ವಾಸಿಸುವೆನು. ಗ್ರಹಗಳಲ್ಲಿ ಮುಖ್ಯನಾದ ಸೂರ್ಯನು ಆ ಬೆಟ್ಟವನ್ನು ಸುತ್ತುವನು. ಅದೇ ರೀತಿಯಾಗಿ ನಕ್ಷತ್ರಗಳೊಡನೆ ಚಂದ್ರನು ಸುತ್ತುವನು. ವಾಯುವೂ ಕೂಡ ಪ್ರದಕ್ಷಿಣಾಕಾರವಾಗಿ ಸುತ್ತುವುದು. ಪ್ರಾಜ್ಞರೇ, ಆ ಪರ್ವತದಲ್ಲಿ ದಿವ್ಯವಾದ ಪುಷ್ಪಗಳಿರುವುವು. ಅಲ್ಲಿರುವ ಮನೆಗಳೆಲ್ಲವೂ ಸುವರ್ಣಮಯವಾಗಿಯೂ ಹಿತವಾಗಿಯೂ ಇರುವುವು. ಆ ಪರ್ವತದಲ್ಲಿ ಗಂಧರ್ವರು, ದೇವತೆಗಳು, ಅಸುರರು, ರಾಕ್ಷಸರೂ ಸಹ ಅಪ್ಸರ ಸ್ತ್ರೀಯರೊಂದಿಗೆ ಯಾವಾಗಲೂ ವಿಹರಿಸುತ್ತಲಿರುವರು. ಅದರಲ್ಲಿ ಬ್ರಹ್ಮನು, ರುದ್ರನು, ದೇವಾಧಿಪತಿಯಾದ ಇಂದ್ರನು ಬಂದು ಬಹು ದಕ್ಷಿಣೆಗಳಿಂದ ಕೂಡಿರುವ ಯಜ್ಞಗಳನ್ನನುಷ್ಠಾನ ಮಾಡುವರು. ಅಲ್ಲಿ ತಂಬುರರು, ನಾರದರು, ವಿಶ್ವಾವಸುವು, ಆಹಾ ಓಹು ಎಂಬ ಗಂಧರ್ವನು ವಿಷ್ಣುವನ್ನು ನಾನಾ ವಿಧವಾದ ಸ್ತೋತ್ರಗಳಿಂದ ಸ್ತುತಿಸುವರು. ಪೂಜ್ಯರಾದ ಸಪ್ತಋಷಿಗಳೂ ಕಶ್ಯಪ ಬ್ರಹ್ಮನು ಪ್ರತಿ ಪರ್ವ ಸಮಯದಲ್ಲಿಯೂ ಅಲ್ಲಿಗೆ ಹೋಗುವರು. ಋಷಿಗಳೇ, ನಿಮಗೆ ಕುಶಲವಾಗಲಿ. ಆ ಬೆಟ್ಟದ ಶಿಖರದಲ್ಲಿ ಶುಕ್ರಾಚಾರ್ಯನು ದೈತ್ಯರಿಂದ ಗೌರವಿಸಲ್ಪಡುತ್ತಾನೆ. ಸುವರ್ಣಗಳು, ರತ್ನಗಳು, ರತ್ನ ಪರ್ವತಗಳು ಇವೆಲ್ಲವೂ ಇದರ ಸಂಬಂಧಿಗಳೇ ಆಗಿವೆ. ಆ ಪರ್ವತದ ನಾಲ್ಕನೇ ಒಂದು ಭಾಗವು ಕುಬೇರನಿಗೆ ಸೇರಿರುವುದು. ಕುಬೇರನು ತನ್ನ ಐಶ್ವರ್ಯದಲ್ಲಿ 16ರಲ್ಲೊಂದು ಭಾಗವನ್ನು ಮನುಷ್ಯರಿಗೆ ಹಂಚುವನು. ಅದರ ಮಧ್ಯಭಾಗದಲ್ಲಿ ಎಲ್ಲ ಋತುಗಳಲ್ಲಿಯೂ ಸರ್ವ ಪುಷ್ಪಗಳಿಂದಲೂ ಕೂಡಿರುವ ಸುಂದರವಾದ ಬೆಟ್ಟದಾವರೆಯ ವನವೂ ಇರುವುದು. ಆ ವನದಲ್ಲಿ ಶಿವನು ದಿವ್ಯಭೂತಗಳಿಂದ ಕೂಡಿದವನಾಗಿ ಪಾರ್ವತಿಯೊಂದಿಗೆ ಸಂತೋಷವಾಗಿರುವನು. ಆ ಪರಶಿವನು ಕಾಲಿನವರೆಗೂ ಜೋಲಾಡುತ್ತಿರುವ ಬೆಟ್ಟದಾವರೆಯ ಹೂವಿನ ಮಾಲೆಯನ್ನು ಧರಿಸಿ ತ್ರಿಸೂರ್ಯರಂತೆ ಜ್ವಲಿಸುತ್ತಿರುವ ನೇತ್ರತ್ರಯದಿಂದ ಪ್ರಕಾಶಿಸುತ್ತಿರುವನು. ಆ ಶಿವನನ್ನು ಉಗ್ರವಾದ ತಪಸ್ಸನ್ನಾಚರಿಸಿ ಮೇಲಾದ ನಿಯಮವನ್ನು ಹೊಂದಿ ಸತ್ಯವನ್ನೇ ಆಡುತ್ತಾ ತಪಸ್ಸಿದ್ಧಿಯನ್ನು ಹೊಂದಿರುವವರು ಮಾತ್ರ ಸಾಕ್ಷಾತ್ಕರಿಸುವರು. ಆ ಪರಶಿವನು ದುರಾಚಾರಿಗಳಿಗೆ ಯಾವಾಗಲೂ ಗೋಚರನಾಗಲಾರನು. ಬ್ರಾಹ್ಮಣ ಶ್ರೇಷ್ಠರೇ, ಆ ಬೆಟ್ಟದ ಶಿಖರದಿಂದ ಹಾಲಿನಂತೆ ಬೆಳ್ಳಗಿರುವ ಸಿಡಿಲಿನಂತೆ ಘೋರವಾದ ಧ್ವನಿಯುಳ್ಳ ಭಾಗೀರಥಿಯು ಸಾಮಾನ್ಯಾಕಾರವನ್ನು ಹೊಂದಿ ಪ್ರವಹಿಸುತ್ತಿರುವಳು. ಪುಣ್ಯವಂತರಿಂದ ಸೇವಿಸಲ್ಪಟ್ಟ ಪುಣ್ಯವನ್ನು ಕೊಡುವ ಆ ಗಂಗೆಯು ಚಂದ್ರಪ್ರದವೆಂಬ ಮಡುವಿಗೆ ವೇಗದಿಂದ ಹರಿಯುವಂತೆ ಕಾಣುವಳು.
ಚಂದಹ್ರದವೆಂದು ಪ್ರಸಿದ್ಧವಾದ ಆ ಸರಸ್ಸು ಆ ಭಾಗೀರಥಿಯಿಂದಲೇ ಉಂಟಾಗಿ ಸಮುದ್ರದಂತೆ ಕಾಣುತ್ತದೆ. ಬೆಟ್ಟಗಳಿಂದಲೂ ತಡೆಯಲಾಗದ ಆ ಭಾಗೀರಥಿಯನ್ನು ಪರಶಿವನು ತಲೆಯಿಂದ ಲಕ್ಷಾಂತರ ವರ್ಷ ಧರಿಸಿದನು. ಆ ಮೇರುವಿನ ಪಶ್ಚಿಮ ಪಾರ್ಶ್ವದಲ್ಲಿ ಕೇತುಮೂಲವೆಂಬ ಒಂದು ಸ್ಥಳವಿರುವುದು. ಅಲ್ಲೇ ಜಂಬೂ ಖಂಡವೆಂಬ ಖಂಡದಲ್ಲಿ ಮಹಾಜನಪದವೆಂಬ ದೇಶವಿರುವುದು. ಅಲ್ಲಿರುವ ಮನುಷ್ಯರು 10,000 ವರ್ಷಗಳು ಜೀವಿಸುವರು ಮತ್ತು ಅಲ್ಲಿರುವವರು ಚಿನ್ನದಂತೆ ಮೈಬಣ್ಣವುಳ್ಳವರು. ಸ್ತ್ರೀಯರೆಲ್ಲರೂ ಅಪ್ಸರ ಸ್ತ್ರೀಯರಿಗೆ ಸಮಾನರಾಗಿರುವರು. ಅಲ್ಲಿರುವ ಜನರಿಗೆ ರೋಗದ ಸ್ವರೂಪವೇ ತಿಳಿಯದು. ಅವರು ದುಃಖವನ್ನು ಕಂಡವರೇ ಅಲ್ಲ. ಅವರು ಸದಾ ಸಂತೋಷ ಚಿತ್ತರಾಗಿಯೇ ಇರುವರು. ಅಲ್ಲಿ ಹುಟ್ಟುವವರು ಕರಗಿಸಿ ಶುದ್ಧವಾದ ಚಿನ್ನದಂತೆ ಹೊಳೆಯುವ ದೇಹದ ಕಾಂತಿಯುಳ್ಳವರು. ಗಂಧಮಾದನದ ಶಿಖರದಲ್ಲಿ ಕುಬೇರನು ರಾಕ್ಷಸರೊಂದಿಗೆ ವಾಸಿಸುವನು. ಆ ಕುಬೇರನು ಅಪ್ಸರ ಸ್ತ್ರೀಯರ ಗುಂಪುಗಳೊಡನೆ ಸೇರಿ ಅಲ್ಲಿ ಬಹಳ ಸಂತೋಷ ಪಡುವನು. ಆ ಗಂಧಮಾದನದ ಪಾರ್ಶ್ವದ ತಪ್ಪಲಲ್ಲಿರುವ ಪಟ್ಟಣದಲ್ಲಿ ದೇವಜಾತಿಗೆ ಸೇರಿದವರು ವಾಸಿಸುವರು. ಅವರು 11,000 ವರ್ಷಗಳ ಕಾಲ ಬದುಕುವರು. ಅಲ್ಲಿರುವ ಮನುಷ್ಯರು ಕಪ್ಪು ಬಣ್ಣವುಳ್ಳವರಾಗಿರುವರು. ತೇಜಸ್ಸಿನಲ್ಲೂ ಬಲದಲ್ಲೂ ಮೇಲಾಗಿರುವರು. ಹೆಂಗಸರು ಕುವಲಯದ ಕಾಂತಿಯಿಂದ ಕೂಡಿದವರು. ನೋಡಿದ ಮಾತ್ರಕ್ಕೆ ಸಂತೋಷವನ್ನುಂಟು ಮಾಡುವ ಸೌಂದರ್ಯದಿಂದ ಶೋಭಿಸುತ್ತಿರುವರು. ಶ್ವೇತವರ್ಷವು ನೀಲೋತ್ಪಲಗಳಿಂದ ಕೂಡಿರುವುದು. ಇದಕ್ಕಿಂತಲೂ ಹಿರಣ್ಮಯ ವರ್ಷವು ಶ್ರೇಷ್ಠವಾದುದು. ಐರಾವತ ವರ್ಷವು ನಾನಾ ದೇಶಗಳಿಂದ ಕೂಡಿ ಶೋಭಿಸುತ್ತಲಿರುವುದು. ಭಾಗ್ಯಶಾಲಿಗಳಾದ ಬ್ರಾಹ್ಮಣರೇ, ಈ ಎರಡು ವರ್ಷಗಳು ದೇವರ್ಷಿಯ ದಕ್ಷಿಣೋತ್ತರ ಬಿಲ್ಲುಗಳಾಗಿ ಶೋಭಿಸುತ್ತಲಿರುವವು. ಮಧ್ಯದಲ್ಲಿರುವ ಇಲಾವೃತ್ತವೂ ಸೇರಿ 5 ವರ್ಷಗಳು. ಉತ್ತರಕ್ಕೆ ಹೋಗುತ್ತಾ ಹೋಗುತ್ತಾ ಈ ವರ್ಷಗಳು ಗುಣಶ್ರೇಷ್ಠಗಳು. ಶ್ರೇಷ್ಠರೇ, ಹಿಂದೆ ಹೇಳಿದ ವರ್ಷ ಅಂದರೆ ಖಂಡಗಳಲ್ಲೆಲ್ಲ ವಾಸಿಸುವ ಪ್ರಾಣಿಗಳು ಆಯಸ್ಸಿನಿಂದಲೂ ಆರೋಗ್ಯದಿಂದಲೂ ಧರ್ಮದಿಂದಲೂ ಕಾಮದಿಂದಲೂ ಅರ್ಥದಿಂದಲೂ ಮೇಲು ಮೇಲಾಗಿರುವವು. ಮಹಾತ್ಮರೇ, ಈ ರೀತಿಯಾಗಿ ಪೃಥ್ವಿಯು ಪರ್ವತಗಳಿಂದ ಹೆಣೆಯಲ್ಪಟ್ಟಿರುವುದು. ಹೇಮಕೂಟವೆಂಬ ದೊಡ್ಡ ಪರ್ವತವು ಕೈಲಾಸ ಪರ್ವತದ ಒಂದು ಭಾಗವು. ಆ ಹೇಮಕೂಟದಲ್ಲಿ ಕುಬೇರನು ಗುಹ್ಯಕರೊಂದಿಗೆ ವಾಸಿಸುವನು. ಆ ಕೈಲಾಸದಿಂದ ಉತ್ತರಕ್ಕೆ ಮೈನಕ ಪರ್ವತದ ಕಡೆಗೆ ಹಿರಣ್ಯಶೃಂಗವೆಂಬ ಪರ್ವತವಿರುವುದು. ಆ ಹಿರಣ್ಯಶೃಂಗ ಪರ್ವತವು ದೊಡ್ಡದಾಗಿಯೂ ದಿವ್ಯ ವಸ್ತುಗಳಿಂದ ಕೂಡಿದುದಾಗಿಯೂ ರತ್ನಾಧಿಕ್ಯವುಳ್ಳದಾಗಿಯೂ ಇರುವುದು. ಅದರ ಪಕ್ಕದಲ್ಲಿ ವಿಶಾಲವಾಗಿಯೂ ನಿರ್ಮಲವಾಗಿಯೂ ಹೊನ್ನಿನ ಮರಳುಳ್ಳದಾಗಿಯೂ ಇರುವ ವಿಷ್ಣು ಸರೋವರವಿರುವುದು. ಆ ಸರಸ್ಸಿನಲ್ಲಿ ಭಗೀರಥನು ಗಂಗೆಯನ್ನು ಸಾಕ್ಷಾತ್ಕರಿಸಿ ಬಹಳ ವರ್ಷಗಳು ವಾಸಿಸಿದನು. ಅಲ್ಲಿರುವ ಧ್ವಜಸ್ತಂಭಗಳೆಲ್ಲವೂ ರತ್ನಮಯವಾಗಿರುವವು. ಭೂಮಿಯೆಲ್ಲ ಚಿನ್ನದಿಂದ ಕೂಡಿರುವುದು. ಅಲ್ಲಿಯೇ ಕೀರ್ತಿಶಾಲಿಯಾದ ಇಂದ್ರನು ಯಾಗ ಮಾಡಿ ಸಿದ್ಧಿಯನ್ನು ಪಡೆದನು.
ಬ್ರಹ್ಮರೂಪವನ್ನು ತಾಳಿ ಜಗತ್ತನ್ನೆಲ್ಲ ಸೃಷ್ಟಿಸಿದ ಪುರಾತನನಾದ ತೀಕ್ಷ್ಣ ತೇಜಸ್ಸಿನಿಂದ ಕೂಡಿರುವ ವಿಷ್ಣುವು ಸರ್ವಲೋಕದ ಸೇವೆಯನ್ನು ಕೈಕೊಳ್ಳುವನು. ಅಲ್ಲೇ ನರನಾರಾಯಣರು, ಬ್ರಹ್ಮನು, ಮನುವು, ಶಿವನೂ ಇರುವರು. ಅಲ್ಲೇ ದೇವಗಂಗೆಯು ಮೊದಲು ಬಂದು ನಿಂತದ್ದು. ಬ್ರಹ್ಮಲೋಕದಿಂದ ಹೊರಟ ಗಂಗೆಯು 7 ರೀತಿಯಾಗಿ ಪ್ರವಹಿಸಿ 7 ಹೆಸರನ್ನು ಹೊಂದಿದಳು. ವಟೋದಕ, ನಳಿನಿ, ಸರಸ್ವತಿ, ಜಂಬು, ಸೀತಾ, ಗಂಗಾ ಮತ್ತು ಏಳನೆಯದಾದ ಸಿಂಧು. ಈ ರೀತಿಯಾಗಿ 7 ನದಿಗಳು. ಈ ಸಿಂಧೂ ನದಿಯ ಮಹಾತ್ಮೆಯು ಬುದ್ಧಿಗೆ ಗೋಚರವೇ ಆಗಲಾರದು. ಇದಕ್ಕೆ ದಿವ್ಯ ನದಿ ಎಂಬ ಹೆಸರು ಉಂಟು. ಇದರ ದಡದಲ್ಲಿ ಕಳೆದ ಸಹಸ್ರಾರು ಯುಗಗಳಿಂದಲೂ ದೀರ್ಘಕಾಲ ನಡೆಯತಕ್ಕ ಯಾಗಗಳನ್ನು ನಡೆಯಿಸುತ್ತಿರುವರು. ಸರಸ್ವತಿ ನದಿಯಾದರೋ ಅಲ್ಲಲ್ಲಿ ಕಾಣುತ್ತಲೂ ಮರೆಯಾಗುತ್ತಲೂ ಇರುವುದು. ಈ 7 ದಿವ್ಯ ನದಿಗಳು ಸಪ್ತಗಂಗಾ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿರುವುವು. ಹಿಮವತ್ ಪರ್ವತದಲ್ಲಿ ರಾಕ್ಷಸರು ವಾಸಿಸುವರು. ಹೇಮಕೂಟದಲ್ಲಿ ಗುಹ್ಯಕರಿರುವರು. ನಿಷದ ಪರ್ವತದಲ್ಲಿ ಸರ್ಪಗಳು, ಆನೆಗಳು, ಗೋಕರ್ಣವೆಂಬ ತಪೋವನವೂ ಇರುವುವು. ಶ್ವೇತ ಪರ್ವತವು ಎಲ್ಲ ದೇವತೆಗಳಿಗೂ ಅಸುರರಿಗೂ ವಾಸಸ್ಥಾನವು. ನಿಷದ ಪರ್ವತದಲ್ಲಿ ಯಾವಾಗಲೂ ಗಂಧರ್ವರು ವಾಸಿಸುವರು. ನೀಲಪರ್ವತದಲ್ಲಿ ಬ್ರಹ್ಮರ್ಷಿಗಳು ಇರುವರು. ಎಲೆ ಪುಣ್ಯಶಾಲಿಗಳೇ, ಶೃಂಗ ಪರ್ವತದಲ್ಲಿ ದೇವತೆಗಳು ಸಂಚರಿಸುವರು. ಮಹಾಭಾಗ್ಯಶಾಲಿಗಳೇ, ವಿಭಾಗ ಮಾಡಲಾಗಿ ಈ ವರ್ಷಗಳು ಮೇಲಿನ ರೀತಿಯ ಏಳಾಗುವುವು. ಈ ವರ್ಷಗಳು ಒಂದೊಂದರ ತೀರದಲ್ಲಿ ಒಂದೊಂದಿದ್ದುಕೊಂಡು ಮೋಕ್ಷಪ್ರದವಾದುದರಿಂದ ಸರ್ವರಿಗೂ ಹೊಂದಬೇಕೆಂಬ ಕೋರಿಕೆಗೆ ಪಾತ್ರಗಳಾಗಿ ಸ್ಥಿರವಾಗಿರುವುವು. ಈ ಖಂಡಗಳು ದೇವತೆಗಳಿಂದಲೂ ಮನುಷ್ಯರಿಂದಲೂ ನಾನಾ ಬಗೆಯಾಗಿ ವೃದ್ಧಿ ಹೊಂದುತ್ತಿರುವುದು. ಇವುಗಳ ವೃದ್ಧಿಯನ್ನು ಹೇಳಲು ಸಾಧ್ಯವಿಲ್ಲ. ಕೇಳುವ ಇಚ್ಛೆಯಿಂದ ನಂಬತಕ್ಕದ್ದು. ಮೊಲದ ಆಕಾರವಾದ ಶಶಖಂಡದ ವಿಚಾರವನ್ನು ಪ್ರಶ್ನೆ ಮಾಡಿದಿರಷ್ಟೆ. ಇದರ ದಕ್ಷಿಣೋತ್ತರಗಳಲ್ಲಿ 2 ವರ್ಷಗಳಿರುವುವು. ಈ ಶಶಖಂಡದ ಕಿವಿಗಳಾಗಿ ನಾಗದ್ವೀಪ, ಕಾಶ್ಯಪ ದ್ವೀಪಗಳಿರುವುವು. ಈ ಕರ್ಣದ್ವೀಪಗಳಿಗೆ ತಲೆಯು ಮಲೆಯ ಪರ್ವತವು. ಇವು ಮೂರನ್ನು ನೋಡಿದರೆ ಮೊಲದ ತಲೆಯಂತೆ ಕಾಣುತ್ತದೆ. ಇಲ್ಲಿಗೆ ಪದ್ಮಪುರಾಣದ ಆದಿಖಂಡದ 3ನೇ ಅಧ್ಯಾಯವು ಮುಗಿಯಿತು. ಶ್ರೀ ಮಹಾಪದ್ಮಪುರಾಣವನ್ನು ಶ್ರದ್ಧಾಭಕ್ತಿಯಿಂದ ಕೇಳಿದ ಮಾತ್ರದಿಂದಲೇ ಮುಕ್ತಿಯನ್ನು ಮತ್ತು ಸರ್ವತೀರ್ಥ ಸ್ನಾನವನ್ನು ಮಾಡಿದ ಪುಣ್ಯವನ್ನು ಹೊಂದುವರು. ಅಶ್ರದ್ಧೆಯಿಂದ ಕೇಳುವವರು ಕೂಡ ಪುಣ್ಯ ಸಮೂಹವನ್ನು ಹೊಂದುತ್ತಾರೆ.